ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಕೆಸುವಿನ ಎಲೆಯ patrode. ಇದನ್ನ ಹೇಗೆ ಮಾಡ್ಬೋದಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಅಕ್ಕಿಯನ್ನ ತೊಳೆದು ಇಟ್ಕೊಂಡಿದೀವಿ. ಅಕ್ಕಿಗೆ ಈಗ ಕಡಲೆಬೇಳೆಯನ್ನ ಹಾಕೋಬೇಕಾಗತ್ತೆ. ಅಕ್ಕಿನ ಆಲ್ರೆಡಿ ನಾವು ತೊಳೆದಿಟ್ಕೊಂಡಿದ್ವಿ, ಕಡಲೆಬೇಳೆಯನ್ನು ಕೂಡ ತೊಳೆದು ಹಾಕೊಂಡಿದೀವಿ. ಹಾಗೆ ಮೆಂತ್ಯವನ್ನ ಹಾಕೊಂಡಿದೀವಿ ಎರಡು ಸ್ಪೂನ್ನಷ್ಟು. ಕಡಲೆಬೇಳೆ ಮೂರರಿಂದ ನಾಲ್ಕು ಸ್ಪೂನ್ ಬಳಸಿದೀವಿ. ಈಗ ಇದನ್ನ ನೆನೆಸಿ ಇಡ್ಬೇಕಾಗುತ್ತೆ. ಮೂರರಿಂದ ನಾಲ್ಕು ಗಂಟೆ ನೆನೆಸಿ ಇಡ್ಬೇಕು. ಈಗ ಇನ್ನೊಂದು ಪಾತ್ರೆಯಲ್ಲಿ ಸಪ್ರೇಟ್ ಆಗಿ ನಾವು ಉದ್ದಿನ ಬೇಳೆಯನ್ನ ನೆನೆಸಿ ಇಟ್ಕೊಂಡಿದೀವಿ. ನಾವಿಲ್ಲಿ ಇಡೀ ಆಗಿರುವಂತಹ ಉದ್ದಿನ ಬೇಳೆಯನ್ನ ತಗೊಂಡಿದೀವಿ, ಸಿಪ್ಪೆ ಇರುವಂತದ್ದು. ನೀವು ಉದ್ದಿನ ಬೇಳೆ ಡೈರೆಕ್ಟ್ ಆಗಿ ತಗೋಬಹುದು. ಇದನ್ನ ಮೂರರಿಂದ ನಾಲ್ಕು ಗಂಟೆ ನೆನೆಸ್ಬೇಕಾಗತ್ತೆ. ಎರಡನ್ನು ಕೂಡ ಮೂರರಿಂದ ನಾಲ್ಕು ಗಂಟೆ ನೆನೆಸ್ಬೇಕು. ಮೂರರಿಂದ ನಾಲ್ಕು ಗಂಟೆ ನೆನೆಸಿದ ನಂತರ ಇದನ್ನ ಮಿಕ್ಸರ್ ಜಾರ್ಗೆ ಹಾಕೊಂಡಿದೀವಿ. ಹಾಗೆ ನೆನೆಸಿರುವಂತಹ ಉದ್ದಿನ ಬೇಳೆಯನ್ನು ಕೂಡ ಹಾಕೊಂಡಿದೀವಿ. ಹಾಗೆ ತೆಂಗಿನಕಾಯಿ ತುರಿಯನ್ನ ಹಾಕೊಂಡಿದೀವಿ, ಬೆಲ್ಲವನ್ನ ಹಾಕೊಂಡಿದೀವಿ, ಚಿಕ್ಕ ಗಾತ್ರದ ಹುಣಸೆ ಹಣ್ಣನ್ನ ಹಾಕೊಂಡಿದೀವಿ. ಈಗ ನಾಲ್ಕರಿಂದ ಐದು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಹಾಗೆ ಒಂದು ಹಿಡಿಯಷ್ಟು ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಸ್ವಲ್ಪ ಮೆಂತ್ಯ, ಹಾಗೆ ಒಂದು ಸ್ಪೂನ್ನಷ್ಟು ಜೀರಿಗೆಯನ್ನ ಹಾಕೊಂಡಿದೀವಿ. ಚಿಕ್ಕ ಗಾತ್ರದ ಇಂಗನ್ನ ಹಾಕಿ ಸ್ವಲ್ಪ ನೀರನ್ನ ಸೇರಿಸಿ ಇದನ್ನ ಗ್ರೈಂಡ್ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಇಷ್ಟು ಗಟ್ಟಿಯಾಗಿ ಇರ್ಬೇಕು, ತುಂಬಾ ತೆಳ್ಳಗೆ ಆಗ್ಬಾರ್ದು. ನೆಕ್ಸ್ಟ್ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಹಾಗೆ ಅರಿಶಿನವನ್ನ ಹಾಕೊಂಡಿದೀವಿ. ಹಾಕಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಿದೀವಿ. ಉಪ್ಪು ಈ ಹಿಟ್ಟಿನ ಜೊತೆ ಚೆನ್ನಾಗಿ ಹೊಂದ್ಕೊಳ್ಬೇಕು, ಅಲ್ಲಿ ತನಕ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈಗ ನಾವಿಲ್ಲಿ ಕೆಸುವಿನ ಎಲೆಯನ್ನ ತಗೊಂಡಿದೀವಿ. ಕೆಸುವಿನ ಎಲೆಯನ್ನ ನಾವು ತೊಳೆದಿಟ್ಕೊಂಡಿದ್ವಿ. ಇದಕ್ಕಿರುವಂತಹ ನಾರನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ಇದರಿಂದ patrode ಮಾಡೋದು ತುಂಬಾ ಈಸಿ ಆಗುತ್ತೆ. ನಾವು patrode ಮಾಡ್ಬೇಕಾದ್ರೆ ರೋಲ್ ಮಾಡ್ಬೇಕು ಅಲ್ವಾ, ಅದಕ್ಕಾಗಿ ಈ ನಾರೆಲ್ಲ ಇದ್ರೆ ರೋಲ್ ಮಾಡೋಕೆ ಕರೆಕ್ಟ್ ಆಗಲ್ಲ. ಅದಕ್ಕಾಗಿ ಈ ನಾರನ್ನೆಲ್ಲ ತೆಗೆದುಕೊಳ್ಬೇಕಾಗತ್ತೆ. ಈಗ ಈ ಎಲೆಗೆ ಹಿಟ್ಟನ್ನ ಹಾಕೋಬೇಕು. ಆವಾಗ್ಲೇ ಮಾಡಿಟ್ಕೊಂಡಿರುವಂತಹ ಹಿಟ್ಟನ್ನ ಹಾಕೋಬೇಕಾಗತ್ತೆ. ನೀವು ಕೈಗೆ ಸ್ವಲ್ಪ ನೀರನ್ನ ಹಾಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೆ. ಯಾಕಂದ್ರೆ ಆರಾಮಾಗಿ ಹಿಟ್ಟನ್ನ ಎಲೆ ಮೇಲೆ ಹಾಕೋಬಹುದು. ಇಡೀ ಎಲೆಗೆ ಈ ಹಿಟ್ಟನ್ನ ಹಾಕಿ ಇನ್ನೊಂದು ಎಲೆಯನ್ನ ಇದ್ರ ಮೇಲೆ ಇಡ್ಬೇಕಾಗತ್ತೆ. ಆಮೇಲೆ ಇದೇ ರೀತಿ ಪ್ರೊಸೀಜರ್ನ ಫಾಲೋ ಮಾಡ್ಬೇಕು. ಇಡೀ ಎಲೆಗೆ ಈ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೊಳ್ಬೇಕಾಗತ್ತೆ.
ಹಿಟ್ಟನ್ನ ಆದಷ್ಟು ಗಟ್ಟಿಯಾಗಿ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ತೆಳ್ಳಗಾದ್ರೆ ಹಿಟ್ಟನ್ನ ಹಾಕೋಕೆ ತುಂಬಾ ಕಷ್ಟ ಆಗುತ್ತೆ. ನೋಡಿ, ಈ ರೀತಿ ಇಡೀ ಎಲೆಗೆ ಇದನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇದೇ ರೀತಿ ಇನ್ನೊಂದು ಎಲೆಯನ್ನ ನಾವಿಲ್ಲಿ ಇಟ್ಟಿದ್ದೀವಿ. ಇನ್ನೊಂದು ಎಲೆಯನ್ನ ಹಾಕಿ ಇದೇ ರೀತಿ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೋಬೇಕಾಗತ್ತೆ. ಇಡೀ ಎಲೆಗೆ ಹಿಟ್ಟನ್ನ ಸ್ಪ್ರೆಡ್ ಮಾಡ್ಕೋಬೇಕು. ನೀವು ಬೇಕು ಅಂದ್ರೆ ನಾಲ್ಕನೇ ಎಲೆ ಕೂಡ ಹಾಕ್ಬೋದು, ಆದ್ರೆ ಮೂರು ಎಲೆ ಬೆಸ್ಟ್ ಆಗಿರುತ್ತೆ. ಈಗ ಇದನ್ನ ಎರಡು ಕಡೆಯಿಂದ ಈ ರೀತಿ ಫೋಲ್ಡ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಫೋಲ್ಡ್ ಮಾಡಿ ಮತ್ತೆ ಸ್ವಲ್ಪ ಹಿಟ್ಟನ್ನ ಹಾಕೋಬೇಕಾಗತ್ತೆ. ಈಗ ಇನ್ನೊಂದು ಕಡೆ ಫೋಲ್ಡ್ ಮಾಡಿ ಈ ರೀತಿ ಮತ್ತೆ ಹಿಟ್ಟನ್ನ ಹಾಕೋಬೇಕು. ಎಲೆ ಎಲ್ಲೂ ಕೂಡ ಖಾಲಿ ಇರಬಾರ್ದು, ಹಿಟ್ಟನ್ನ ಹಾಕಿರ್ಬೇಕಾಗತ್ತೆ. ಈಗ ಇಲ್ಲೂ ಕೂಡ ಎಲೆಗೆ ಹಿಟ್ಟನ್ನ ಹಾಕೊಂಡಿದೀವಿ. ಈಗ ಇದನ್ನ ರೋಲ್ ಮಾಡ್ಕೋಬೇಕು. ನೋಡಿ, ಈ ರೀತಿ ಈ ರೀತಿ ರೋಲ್ ಮಾಡ್ಕೊಳ್ತಾ ಹೋಗ್ಬೇಕಾಗತ್ತೆ. ನೀವು ಪತ್ರೊಡೆಯನ್ನ ನೋಡಿರ್ತೀರ, ರೌಂಡ್ ಆಗಿ ಇರುತ್ತಲ್ವಾ, ಇದೇ ರೀತಿ ರೋಲ್ ಮಾಡಿ ಮತ್ತೆ ಮೇಲ್ಗಡೆಯಿಂದ ಸ್ವಲ್ಪ ಹಿಟ್ಟನ್ನ ಹಚ್ಬೇಕಾಗತ್ತೆ. ನೋಡಿ, ನಾವು ಆಲ್ರೆಡಿ ಒಂದು ಪತ್ರೊಡೆಯನ್ನ ಮಾಡಿಟ್ಕೊಂಡಿದೀವಿ, ಇನ್ನೊಂದು ಪತ್ರೊಡೆಯನ್ನು ನಿಮ್ಗೆ ತೋರಿಸ್ತಿದೀವಿ. ಈಗ ಇಡ್ಲಿ ಪಾತ್ರೆಗೆ ಸ್ವಲ್ಪ ನೀರನ್ನ ಹಾಕಿ ಇಟ್ಕೊಂಡಿದೀವಿ. ಇಡ್ಲಿ ಪಾತ್ರೆಯ ಒಳಗೆ ಈ ಪತ್ರೊಡೆಯನ್ನ ಪ್ಲೇಸ್ ಮಾಡ್ತಿದೀವಿ. ಇದನ್ನ ಇಪ್ಪತ್ತು ನಿಮಿಷ ಬೇಯಿಸ್ಕೋಬೇಕಾಗತ್ತೆ. ಇಪ್ಪತ್ತು ನಿಮಿಷ ಬೆಂದು ತಣ್ಣಗಾದ ನಂತರ ನಾವಿದನ್ನ ತೆಗ್ದಿದೀವಿ. ನೋಡಿ, ಪರ್ಫೆಕ್ಟ್ ಆಗಿ ಬೆಂದಿದೆ, ಕೈಗೆ ಕೂಡ ಅಂಟ್ತಿಲ್ಲ. ಈಗ ಇದನ್ನ ರೌಂಡ್ ಆಗಿ ಕಟ್ ಮಾಡ್ಕೋಬೇಕು. ಪತ್ರೊಡೆಯನ್ನ ಇನ್ನೊಂದು ವಿಧಾನದಲ್ಲಿ ಕೂಡ ಮಾಡ್ತಾರೆ. ಸೊ ಅದನ್ನ ನಾವು ನೆಕ್ಸ್ಟ್ ವಿಡಿಯೋಸ್ಗಳಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀವಿ. ಇದು ರೌಂಡ್ ಆಗಿ ಮಾಡುವಂತಹ patrode. ನೆಕ್ಸ್ಟ್ ನಾವಿದನ್ನ ತವಾ ಫ್ರೈ ಮಾಡ್ತಿದೀವಿ. ಈ ರೀತಿ ರೌಂಡ್ ಆಗಿ ಕಟ್ ಮಾಡ್ಕೋಬೇಕಾಗತ್ತೆ. ನೋಡಿ, ಈಗ ನಾವು ಕಟ್ ಮಾಡಿ ಇಟ್ಕೊಂಡಿದೀವಿ. ಒಂದು ಪತ್ರೊಡೆಯನ್ನ ಕಟ್ ಮಾಡಿದ್ರೆ ಇಷ್ಟು ಪೀಸಸ್ ಆಗುತ್ತೆ. ಈಗ ತವಾಗೆ ಸ್ವಲ್ಪ ತುಪ್ಪವನ್ನ ಹಾಕೊಂಡಿದೀವಿ. ನೀವು ಎಣ್ಣೆ ಕೂಡ ಬಳಸ್ಬೋದು, ಇಲ್ಲಾಂದ್ರೆ ಬೆಣ್ಣೆಯನ್ನು ಕೂಡ ಬಳಸ್ಬೋದು. ಈಗ ತವಾಗೆ ಕಂಪ್ಲೀಟ್ ಆಗಿ ಅದನ್ನ ಸ್ಪ್ರೆಡ್ ಮಾಡ್ಕೊಂಡಿದೀವಿ. ಈಗ ಒಂದೊಂದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಪತ್ರೊಡೆನ ತವಾ ಮೇಲೆ ಹಾಕೋಬೇಕಾಗತ್ತೆ. ಈ ರೀತಿ ಒಂದೊಂದಾಗಿ ಹಾಕೋಬೇಕು. ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೋಬೇಕು. ತುಪ್ಪವನ್ನ ಹಾಕಿರೋದ್ರಿಂದ ತುಂಬಾ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗಿ ಬರುತ್ತೆ, ಹಾಗೆ ಕ್ರಿಸ್ಪಿಯಾಗಿ ಕೂಡ ಇರುತ್ತೆ. ಎರಡು ಕಡೆ ಇದನ್ನ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಮೇಲ್ಗಡೆಯಿಂದ ಇನ್ನೂ ಸ್ವಲ್ಪ ತುಪ್ಪವನ್ನ ಹಾಕೊಂಡಿದೀವಿ, ಅದು ಒಳ್ಳೆ ಫ್ಲೇವರ್ ಕೂಡ ಕೊಡುತ್ತೆ. ಈಗ ತಿರುವಾಕ್ತಿದೀವಿ. ಮೀಡಿಯಂ ಫ್ಲೇಮ್ ಅಲ್ಲಿ ಇಟ್ಟು ಇದನ್ನ ಬೇಯಿಸ್ಬೇಕು. ಈಗ ಇನ್ನೊಂದ್ ಕಡೆ ಬೇಯಿಸೋಕೆ ಇದನ್ನ ತಿರುವಾಕ್ತಿದೀವಿ.
ಒಂದೆರಡು ಸತಿ ಇದನ್ನ ತಿರುವು ಹಾಕಿ ಎರಡೂ ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಟೇಸ್ಟಿಯಾದ patrode ರೆಡಿ ಆಗುತ್ತೆ. ನೋಡಿ, ಈ ರೀತಿ ಎಲ್ಲ ಕಡೆ ಚೆನ್ನಾಗಿ ಬೇಯಿಸ್ಕೋಬೇಕು, ತಿರುವು ಹಾಕೊಳ್ತಾ ಇರ್ಬೇಕು. ಟೇಸ್ಟಿಯಾದ ಕೆಸುವಿನ ಎಲೆಯ patrode ರೆಡಿ ಆಗಿದೆ. ತುಂಬಾ ಟೇಸ್ಟಿ ಆಗಿರುತ್ತೆ. ಕೆಸುವಿನ ಎಲೆ ಈಗಂತೂ ಮಳೆಗಾಲದ ಸೀಸನ್ ಆಗಿರೋದ್ರಿಂದ ಎಲ್ಲ ಕಡೆ ಸಿಗ್ತಿರುತ್ತೆ. ನೀವು ಕೂಡ kesuvina patrodeಯನ್ನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸೋದನ್ನ ಮರಿಬೇಡಿ. ಇದೇ ರೀತಿ ಒಳ್ಳೆ ಒಳ್ಳೆ ರೆಸಿಪೀಸ್ ನಮ್ಮ ಚಾನೆಲ್ ನಲ್ಲಿದೆ, ಅದನ್ನು ಕೂಡ ನೋಡಿ ಅಂತ ಕೇಳ್ಕೊತೀವಿ. ಹಾಗೆ ಹೊಸದಾಗಿ ನಮ್ಮ ಚಾನೆಲ್ ನ ವಿಸಿಟ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ವಿಡಿಯೋನು ಕೂಡ ಲೈಕ್ ಮಾಡಿ ಅಂತ ಕೇಳ್ಕೊತೀವಿ. Once again thanks for watching.